ಕೇಂದ್ರ ಸರ್ಕಾರ ಈ ವರ್ಷದಲ್ಲಿ ಬಿದ್ದೋಗುತ್ತೆ, ಮೋದಿಯವರು ರಾಜೀನಾಮೆ ಕೊಟ್ಟರು ಅಂತ ಹೇಳಿದ್ರೆ, ಅರೆ ಈ ರಾಜ್ಯದ ಜನ 135 ಸೀಟು ಪ್ಲಸ್ ಈಗ ಸೇರಿ 138 ಜನ ಶಾಸಕರು ಕಾಂಗ್ರೆಸ್ಗೆ ಇದ್ದಾರೆ ಔಟ್ ಆಫ್ 224. ಹೇಗೆ ಸ್ವಾಮಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ? ಕಾಂಗ್ರೆಸ್ಸಿನ ನಾಯಕತ್ವದ ಪ್ರಶ್ನೆ ಬೀದಿ ರಂಪ ಆಗೋದಲ್ಲ. ಸ್ವಾತಂತ್ರ್ಯ ಬಂದ ಲಾಗಾಯಿತು, ಎಲ್ಲ ಸರ್ಕಾರಗಳನ್ನು ನಿಭಾಯಿಸಿಕೊಂಡು ಬಂದಿರುವಂಥ ಪಕ್ಷ. ಯಾರು ಯಾವ ಸರ್ಕಾರದ ನಾಯಕತ್ವವನ್ನು ಯಾವ ಯಾವ ಸಂದರ್ಭದಲ್ಲಿ ನಿರ್ವಹಿಸಬೇಕು ಅನ್ನುವಂಥ ತೀರ್ಮಾನ ಮಾಡುವಂಥದ್ದು ನಮ್ಮ ಪಕ್ಷ. ಬಿಜೆಪಿನವರ ಹೇಳಿಕೆಗಳಿಂದ ನಡೆಯುವಂಥ ಪಕ್ಷ ಅಲ್ಲ. ಇನ್ನು ಇತ್ತೀಚೆಗೆ ಅವರ ಅಪ್ಪನ ಹೆಸರಿನಲ್ಲಿ ರಾಜಕಾರಣಕ್ಕೆ ಬಂದಿರುವಂಥವ್ರು ಯಾರು? ವಿಜಯೇಂದ್ರರು. Without Yediyurappa no Vijayendra at all. Yediyurappa, Vijayendra plus Yediyurappa ಅಂದ್ರೆ ಯಾರಾದರೂ ಒಂದಿಷ್ಟು ಜನ ಮಾತಾಡ್ತಾರೆ. ಈ ವಿಜಯೇಂದ್ರಗೆ ಬಹುಶಃ ಅವರಿಗೆ ಅವರ ಪಕ್ಷದ ಆಂತರಿಕ, ಯಾಕಂದ್ರೆ ಒಂದು ಮನೆ ಮೂರು ಬಾಗಿಲು ಬಿಜೆಪಿನಲ್ಲಿ, ಒಂದು ಮನೆ ಮೂರು ಬಾಗಿಲು. ಅದು ಅವರ ಮನೆಯ ನಾಯಕರುಗಳೇ ಯತ್ನಾಳ್ ಏನು ಮಾತಾಡಿದ್ದಾರೆ, ರಮೇಶ್ ಜಾರಕಿಹೊಳಿ ಏನು ಮಾತನಾಡಿದ್ದಾರೆ, ಅಥವಾ ಜೋಶಿ ಏನು ಮಾತನಾಡಿದ್ದಾರೆ, ನಾನು ಎಲ್ಲವನ್ನು ಈ ಸಂದರ್ಭದಲ್ಲಿ ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಹತಾಶರಾಗಿದ್ದಾರೆ. ಅವರ ರಾಷ್ಟ್ರೀಯ ನಾಯಕರಿಗೆ ಇಲ್ಲ ಇಲ್ಲ ನಾನು ಅಟ್ಯಾಕ್ ಮಾಡ್ತಾ ಇದ್ದೀನಿ ಕಾಂಗ್ರೆಸ್ನವರು ಅಂತ ಹೇಳಿ ಅವರನ್ನು ಖುಷಿ ಪಡಿಸ್ಲಿಕ್ಕೆ ಈ ರೀತಿಯ ಅಪ್ರಸ್ತುತವಾದಂಥ ಹೇಳಿಕೆಗಳನ್ನು ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಕಿಮ್ಮತ್ತು, ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ.